ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ನಿವಾಸ ಮಾಡುತ್ತಿರುವ, ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಆತ್ಮಸಾಕ್ಷಾತ್ಕಾರ ಮಾರ್ಗದಲ್ಲಿ, ಆತ್ಮಸಾಕ್ಷಾತ್ಕಾರ ಸಾಧನೆಯಲ್ಲಿ, ಆತ್ಮದರ್ಶನ ಸಾಧನೆಯಲ್ಲಿ, ಆತ್ಮಸಾಕ್ಷಾತ್ಕಾರ ಅಂದರು ನಿಮ್ಮ ಒಳಗಡೆ ಇರೋ ಅನುಭವವಾಗಿದೆ. ಆತ್ಮದರ್ಶನ ನಿಮ್ಮ ಒಳಗಡೆ ಇರೋ ಜ್ಯೋತಿನ ದರ್ಶನ ಮಾಡಿದ ನಂತರ ಆತ್ಮದರ್ಶನ ಅಂತ ಹೇಳ್ತಾ ಇದ್ದಾರೆ. ತತ್ವ ನನ್ನ ಶರೀರ ಯಾವ ರೀತಿ ಬಂದೈತೆ, ನನ್ನ ಶರೀರ ಯಾವ ರೀತಿ ಆಗೈತೆ, ಇದನ್ನು ತಿಳಿದುಕೊಳ್ಳೋದಕ್ಕೆ ಯಾವ ರೀತಿ ಪಂಚೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಅವರ ಪಂಚಭೂತಿಯಿಂದ ಯಾವ ರೀತಿ ಈ ಶರೀರ ನಿರ್ಮಾಣವಾಗಿದೆ, ಇದನ್ನು ತಿಳಿದುಕೊಳ್ಳೋದಕ್ಕೆ ಇದನ್ನು ತತ್ವ ಅಂತ ಹೇಳ್ತಾರೆ. ಅವರ ಆತ್ಮಜ್ಞಾನ, ಆತ್ಮಜ್ಞಾನ ಅಂದರೆ ನಾನು ಯಾರು, ನಾನು ಯಾರು ಎಂಬ ಪ್ರಶ್ನೆ ನೀವು ನಿರಂತರ ಚಿಂತನೆ ಮಾಡೋದರಿಂದ, ಆತ್ಮ ನಿರಂತರ ಮಾಡೋದ್ರಿಂದ, ನೀವು ಮಾಡೋದ್ರಿಂದ ನಿಮಗೆ ನಿನ್ನ ಒಳಗಡೆ ಉತ್ತರ ಸಿಗ್ತದೆ. ಬೇರೆಯವರು ಹೇಳೋದಲ್ಲ. ನೀನು ಯಾರು? ನಾನು ಪಂಚೇಂದ್ರಿಯನೂ ಅಲ್ಲ, ಪಂಚ ಜ್ಞಾನೇಂದ್ರಿಯನೂ ಅಲ್ಲ, ಮತ್ತು ಪಂಚ ಕರ್ಮೇಂದ್ರಿಯೂ ಅಲ್ಲ, ಮತ್ತು ನಾನು ಯಾರು? ನೀವೇ ಅನುಭವ ಮಾಡಿ, ಒಂದು ದಿವಸ ಎರಡು ದಿವಸ ಮಾಡಿ ಮಾಡಿದ ತಕ್ಷಣ ನಿಮಗೆ ಅನುಭವ ಆಗ್ತದೆ. ಯಾವಾಗ ತನಕ ನಿನ್ನ ಒಳಗಡೆಯಿಂದ ಶಬ್ದವಾಗಲಿಲ್ಲವೋ ಆವಾಗ ತನಕ ನೀನು, ನಾನು ಅಷ್ಟೆಲ್ಲ ಹೇಳಿದರೆ ಕೇಳುವ ಅವಶ್ಯಕತೆ ಇಲ್ಲ. ನಾನು ಏನೆಲ್ಲ ನೂರಾರು ಹೇಳಲಿ, ಯಾವಾಗ ತನಕ ನಿನಗೆ ಅನುಭವ ಆಗಲಿಲ್ಲವೋ ಆಗಲ್ವೋ ಆವಾಗ ತನಕ ನೀನು ವಿಶ್ವಾಸ ಮಾಡಬೇಡ. ನೀನು ನೋಡು, ನಿನ್ನ ಅನುಭವ ಆಗಿದೆಯಾ ಆವಾಗ ನೀನು ಸ್ವೀಕಾರ ಮಾಡು. ಯಾರಿಗೂ ಬೇರೆಯವರ ಅನುಭವ ಅದು ನನ್ನ ಅನುಭವ, ನನ್ನ ಅನುಭವ ಆಗಿದರೆ ನಿಮ್ಮ ಅನುಭವ ಅಲ್ಲ. ನಿನಗೆ ಅನುಭವ ಆಗುವ ಅವಶ್ಯಕತೆ ಅನಿವಾರ್ಯವಾಗಿದೆ. ನಾನು ಯಾರು, ನಾನು ಯಾರು ನಿರಂತರ ಚಿಂತನೆ ಮಾಡ್ತೇನೆ, ಮಾಡು. ಯಾರು ನೀನು? ಬ್ರಾಹ್ಮಣನಾಗಿದ್ದೀಯಾ? ಯಾರು ನೀನು? ಕ್ಷತ್ರಿಯನಾಗಿದ್ದೀಯಾ? ಯಾರು ನೀನು? ಮಂತ್ರಿ ಆಗಿದ್ದೀಯಾ? ರಾಜನಾಗಿದ್ದೀಯಾ? ಸಿಪಾಯಿ ಆಗಿದ್ದೀಯಾ? ಯಾರು ನೀನು? ಯಾವ ಧರ್ಮದವನಾಗಿದ್ದೀಯಾ? ಹಿಂದೂ ಆಗಿದ್ದೀಯಾ? ಮುಸಲ್ಮಾನ್ ಆಗಿದ್ದೀಯಾ? ಬೌದ್ಧ ಆಗಿದ್ದೀಯಾ? ಜೈನ ಆಗಿದ್ದೀಯಾ? ಇಸಾಯಿ ಆಗಿದ್ದೀಯಾ? ಯಾರು ನೀನು? ವಾಸ್ತವಿಕವಾಗಿ ಸತ್ಯವಾಗಿ ದೃಷ್ಟಿಯಿಂದ ನೋಡಿದರೆ, ನಾನು ಬಂದ ಮೇಲೆ ನನಗೆ ಯಾವ ರೀತಿ ಈ ವಸ್ತ್ರವನ್ನು, ಯಾವ ರೀತಿ ಬಟ್ಟೆಯನ್ನು ನನ್ನ ಶರೀರದಲ್ಲಿ ಹಾಕಿದರೋ ಇದೇ ಪ್ರಕಾರ ನನಗೆ ಹೇಳಿಕೊಟ್ಟಿದ್ದಾರೆ. ನಾನು ಹಿಂದೂ ಅಲ್ಲಿ ಜನ್ಮ ಆದೆ, ನಾನು ಹಿಂದೂ ಅಂತ ಹೇಳಿದರು.
ನಾನು ಬ್ರಹ್ಮಚಾರಿ ಆದರೆ ನನ್ನ ಬ್ರಹ್ಮಚಾರಿ ಅಂತ ಹೇಳಿದರು, ನೀನು ಗೃಹಸ್ಥನ ನಿನ್ನ ಸಂಸಾರಿ ಅಂತ ಹೇಳಿದರು. ಅದನ್ನು ನಾವು ಮಾಡೋದಕ್ಕೆ ಯಾರ ಹತ್ತಿರ ಹೋಗಬೇಕು? ಮಹಾಪುರುಷರು ಎಲ್ಲಿರ್ತಾರೆ? ಆತ್ಮ ಸಾಕ್ಷಾತ್ ನಾವು ಯಾವ ರೀತಿ ಕಂಡುಕೊಳ್ಳಬೇಕು? ಆತ್ಮಸಾಕ್ಷಾತ್ಕಾರ ಪುರುಷರು ಜನಗಳ ಮಧ್ಯೆ ಇರ್ತಾರ, ಬೇರೆ ಕಡೆ ಇರ್ತಾರ, ಎಲ್ಲಿ ಹಿಮಾಲಯದಲ್ಲಿ ಇರ್ತಾರ? ಏನೆಲ್ಲ ಪ್ರಶ್ನೆ ಐತಲ್ವಾ? ನಿಮ್ಮ ಪ್ರಶ್ನೆಗೆ ಉತ್ತರ ನಿಮ್ಮ ಒಳಗಡೆಯಿಂದಲೇ ಬರ್ತದೆ. ಪ್ರತೀಕ್ಷೆ ಮಾಡಬೇಕು. ಇದೇ ಪ್ರಕಾರ ಒಂದು ಘಟನೆ ಇದೆ. ಯಾರೋ ಒಂದು ಊರಿನಲ್ಲಿ ಒಬ್ಬನಿಗೆ ಅಪೇಕ್ಷೆ ಆಯಿತು, ನಾನು ಯಾರು ಆತ್ಮಸಾಕ್ಷಾತ್ಕಾರ ಮಾಡಿದಾರೋ ಅವರನ್ನು ಹುಡುಕೋದಕ್ಕೆ ಹೋಗಬೇಕು, ಅವರ ಹತ್ರ ಹುಡುಕಿ ನಾನು ಆತ್ಮಜ್ಞಾನ ಪ್ರಾಪ್ತ ಮಾಡಬೇಕು ಅಂತ ಹೇಳಿ ಮೊನ್ನೆ ನಿರ್ಣಯ ಮಾಡಿ ಅದೇ ಊರಿನಲ್ಲಿ ಅದೇ ಸಮಯದಲ್ಲಿ ಒಂದು ಆಲದ ಮರದ ಕೆಳಗೆ ಒಬ್ಬರು ಯೋಗಿಗಳು ಕುಳಿತಿರ್ತಾರೆ. ಅದೇ ಊರಿನಲ್ಲಿ ಯೋಗಿಗಳು ಪದ್ಮಾಸನದಲ್ಲಿ ಹಾಕಿ ಧ್ಯಾನ ಮುದ್ರದಿಂದ ಕುಳಿತಿರ್ತಾರೆ. ಅದೇ ಊರಿನಲ್ಲಿ ಆ ವ್ಯಕ್ತಿಗೆ ಅವನ ಹೆಸರು ಏನಾದರೂ ಹೇಳಿ, ಅವನ ಹೆಸರು ಗಣೇಶ್ ಅಂತ ಹೇಳಿ. ಗಣೇಶ್ ಎಂಬ ವ್ಯಕ್ತಿ ಊರಿನ ಹೊರಗಡೆ ಆಲದ ಮರ ಕೆಳಗಡೆ ಕುಳಿತಿರುವ ಯೋಗಿಯನ್ನ, ಸನ್ಯಾಸಿಯವರನ್ನ ಕೈ ಮುಗಿದು ಕೇಳ್ತಾನೆ, ಸ್ವಾಮಿಗಳೇ, ನಾನು ಆತ್ಮಸಾಕ್ಷಾತ್ಕಾರ ಮಾಡಿಕೊಳ್ಬೇಕು, ನನಗೆ ಆತ್ಮಜ್ಞಾನ ಬೇಕು, ನೀವು ಹೇಳಿ ಅಂಥ ಗುರುಗಳು ಎಲ್ಲಿ ಸಿಗ್ತಾರೆ, ಅವರು ಎಲ್ಲಿ ನಿವಾಸ ಮಾಡ್ತಾರೆ, ಯಾವ ಆಸನದಲ್ಲಿ ಕುಳಿತಿದ್ದಾರೆ, ನೀವು ಸ್ವಲ್ಪ ಪರಿಚಯ ಮಾಡಿಕೊಡಿ, ನಾವು ಹುಡುಕುತ್ತೇವೆ. ಆಗ ಅವರು ಗಣೇಶ್ ಭಗತ್ ಭಕ್ತ್ ಗಣೇಶ್ ಕೇಳು, ನಾನು ಹೇಳ್ತಾ ಇದ್ದೀನಿ, ಊರಿನ ಹೊರಗಡೆ ಯಾವುದೋ ಒಂದು ಊರಿನ ಹೊರಗಡೆಯಲ್ಲಿ, ಇಲ್ಲ ಅಂದರೆ ಇನ್ನು ಯಾವುದೋ ನದಿ ತೀರದಲ್ಲಿ, ಯಾವುದಾದ್ರೂ ಪಹಡಿಯಲ್ಲಿ, ಯಾವುದಾದ್ರೂ ಬೆಟ್ಟದಲ್ಲಿ, ಬೆಟ್ಟದ ಕೆಳಗಡೆ, ಬೆಟ್ಟದ ಮೇಲೆ, ಆಲದ ಮರ ಕೆಳಗಡೆ ಯಾರು ಪದ್ಮಾಸನವನ್ನು ಹಾಕಿ ಕುಳಿತು ತನ್ನ ಧ್ಯಾನ ಮುದ್ರದಲ್ಲಿ ಕುಳಿತುಕೊಂಡಿದ್ದಾರೋ ಅವರೇ ಆತ್ಮಸಾಕ್ಷಾತ್ಕಾರ ಪುರುಷ. ಅವರಿಗೆ ಆತ್ಮಸಾಕ್ಷಾತ್ಕಾರ ಆಗಿದೆ, ಆತ್ಮಜ್ಞಾನ ಅವರಿಗೆ ಅನುಭವ ಆಗಿದೆ ಅಂತ ತಿಳಿದುಕೊಳ್ಳಬೇಕು. ಇಷ್ಟನ್ನು ಕೇಳಿ ಒಬ್ಬ ವ್ಯಕ್ತಿ ಗಣೇಶ್ ಹೊರಟು ಹೋಗ್ಬಿಟ್ಟ. ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ. ಇವರು ಯೋಗಿಗಳು ಏನು ಹೇಳ್ತಾ ಇದ್ದಾರೆ, ಸನ್ಯಾಸಿಗಳು ಏನು ಹೇಳ್ತಾ ಇದ್ದಾರೆ, ಯಾವ ಊರಿನಲ್ಲಿ ಆಲದ ಮರ ಐತೆ, ಯಾವ ಬೆಟ್ಟದಲ್ಲಿ ಆಲದ ಮರ ಐತೆ, ಯಾವ ನದಿ ತೀರದಲ್ಲಿ ಆಲದ ಮರ ಐತೆ, ಆಲದ ಮರದಲ್ಲಿ ಯಾವ ಯೋಗಿಗಳು ಕುಳಿತಿದ್ದಾರೆ, ಎಲ್ಲಿ ನಾನು ಹುಡುಕುತ್ತಿದ್ದೇನೆ, ಅವನ್ನ ನಾನು ನೋಡಿ ನಾನು ದರ್ಶನ ಮಾಡಕ್ಕೆ ಹೋಗ್ತಿದ್ದೇನೆ ಅಂತ ಹೇಳಿ ಬೇಗ ಬೇಗ ಅವ್ರ ಸ್ವಾಮಿಗಳ ಹತ್ರದಿಂದ ಹೊರಟು ಹೋಗ್ತಾ ಇದ್ದಾರೆ. ಆಗ ಅವರ ಯೋಗಿಗಳು ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಏ ನಿಂತ್ಕೊಳ್ಳು ನಿಂತ್ಕೊಳ್ಳು, ಸ್ವಲ್ಪ ಕೇಳು ಗಣೇಶ್, ಸ್ವಲ್ಪ ಕೇಳು ಗಣೇಶ್, ನನ್ನ ಮಾತು ಇನ್ನೂ ಮುಗುದಿಲ್ಲ, ಸ್ವಲ್ಪ ಕೇಳು ಗಣೇಶ್. ಅವನೇನು ಕೇಳಲಿಲ್ಲ. ಆ ಗುರುಗಳನ್ನು, ಅವ್ರ ಸನ್ಯಾಸಿಗಳನ್ನ, ಯೋಗಿಗಳನ್ನು ಅವನ ಮಾತು ಎಲ್ಲ ಕೇಳಲಿಲ್ಲ. ಅರ್ಧದಲ್ಲಿ ಕೇಳಿ ಹೊರಟು ಹೋದ. ಹೋದ ಗಣೇಶ್ ಹೋದ. ಒಂದು ವರ್ಷ ಆಯಿತು, ಅವನು ಹುಡುಕ್ತಾ ಇದ್ದಾನೆ, ಯಾವ ಊರಿನಲ್ಲಿ ಆಲದ ಮರವಿದೆಯೋ, ಎಲ್ಲಿ ಸಿಗಲಿಲ್ಲ. ದಕ್ಷಿಣ ಉತ್ತರದಲ್ಲಿ ಯಾತ್ರೆ ಮಾಡ್ತಾ ಇದ್ದಾನೆ. ಯಾವ್ದಲ್ಲಿ ಆಲದ ಮರ ಆಯಿತು, ಅದರ ಕೆಳಗಡೆ ಯಾರು ಸ್ವಾಮಿಗಳು ಕುಳಿತಿದ್ದಾರೋ ಪದ್ಮಾಸನದಲ್ಲಿ, ಆಲದ ಮರ ಸಿಕ್ಕೈತೆ, ಅಲ್ಲಿ ಯಾರು ಸ್ವಾಮಿಗಳಿಲ್ಲ. ಹಿಮಾಲಯದಲ್ಲಿ ಹೋಗ್ತಾ ಇದ್ದಾನೆ, ಹಿಮಾಲಯದಲ್ಲಿ ಸ್ವಾಮಿಗಳು ಪದ್ಮಾಸನ ಹಾಕಿ ಕುಳಿತಿದ್ದಾರೆ, ಸ್ವಾಮಿಗಳಿದ್ದಾರೆ, ಆಲದ ಮರ ಇಲ್ಲ ಅಲ್ಲಿ. ಯಾವ ನದಿ ತೀರದಲ್ಲಿ ಹೋಗ್ತಾ ಇದ್ದಾರೆ, ಧ್ಯಾನದಲ್ಲಿ ಸ್ವಾಮಿಗಳು ಕುಳಿತಿದ್ದಾರೆ, ಆಲದ ಮರದಿಲ್ಲ, ಎದುರುಗಡೆ ನದಿ ಐತೆ. ಏನೆಲ್ಲ ಅವರು ಒಂದು ಗುರುತು ಕೊಟ್ಟಿದ್ರಲ್ವಾ, ಆವ ಗುರುತನ್ನು ಅವನು ಹುಡ್ಕೋದಿಕ್ಕೆ, ನೋಡ್ತಾ ಇದ್ದಾನೆ, ಒಂದಲ್ಲ ಒಂದು ಕಡಿಮೆ ಐತೆ. ಇದೇ ಪ್ರಕಾರ ಭಾರತದಲ್ಲಿ ಎಲ್ಲ ಭ್ರಮಣ ಮಾಡಿ 20 ವರ್ಷವಾಯಿತು ಅವನಿಗೆ.
ಹುಡುಕಿ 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 ಮತ್ತೆ ಅದೇ ಊರಿನಲ್ಲಿ, ಅದೇ ಆಲದ ಮರ ಕೆಳಗಡೆ ಅವನ ಊರಿನಲ್ಲಿ ವಾಪಸ್ಸು ಬರ್ತಾನೆ. ಬಂದಿದ್ದ ನಂತರ ನೋಡ್ತಾನೆ, 20 ವರ್ಷ ಹುಡುಕಿ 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 ಅವನಿಗೆ ಅಂತ ಯಾವ ದೃಶ್ಯ ಸಿಗಲಿಲ್ಲ. ಆಲದ ಮರ ಮಲಗಡ ಕಡೆ ಯಾರೋ ಯೋಗಿಗಳು ಕುಳಿತಿದ್ದಾರೆ ಪದ್ಮಾಸನದಲ್ಲಿ ಧ್ಯಾನ ಯೋಗದಲ್ಲಿ ಅಂತ. 20 ವರ್ಷ ತದನಂತರ ವಾಪಸ್ಸು ಬರ್ತಾನೆ. ಬಂದ ಮೇಲೆ ನೋಡ್ತಾನೆ, ಅದೇ ಆಲದ ಮರ, ಅವರೇ ಗುರುಗಳು, ಅವನದೇ ಊರು. ಸ್ವಾಮಿಗಳೇ, ಇದು ನನ್ನ ಊರಾಗಿದೆ, ನಾನು ಯಾವ ಜನ್ಮಸ್ಥಳಿ ನನ್ನ ಊರಾಗಿದೆ, ನನ್ನ ಊರಿನಲ್ಲಿ ಇದೇ ಆಲದ ಮರ, ಅದರ ಕೆಳಗಡೆ ನೀವೇ ಕುಳಿತಿದ್ದೀರಾ, ನೀವೇ ಆತ್ಮಸಾಕ್ಷಾತ್ಕಾರ ಮಾಡಿ ಕುಳಿತಿದ್ದೀರಾ ಅಂತ ನೀವು ನಮಗೆ ಹೇಗೆ ಹೇಳಲಿಲ್ಲ ಗುರುಗಳೇ? ಗಣೇಶ್, ನಾನು ಹೇಳ್ತಾ ಇದ್ದೆ, ನೀನು ಕೇಳುವ ಅದರಲ್ಲಿ ನಿನ್ನ ಗಮನ ಇರಲಿಲ್ಲ. ನಾನು ಕರೆದೆ, ಗಣೇಶ್ ನಿಂತ್ಕೋ, ಗಣೇಶ್ ಕೇಳು, ಇನ್ನೂ ನನ್ನ ಮಾತು ಪೂರ್ವವಾಗಿಲ್ಲ, ಇನ್ನೂ ನನ್ನ ಮಾತು ಮುಗಿದಿಲ್ಲ, ಕೇಳು. ನೀನು ಕೇಳುವುದಕ್ಕೆ, ಕೇಳಿಸ್ಕೊಳ್ಳೋದಕ್ಕೆ ತಯಾರಾಗಿರಲಿಲ್ಲ. ನಾನು ಕರೆದೆ, ನೀನು ಹೊರಟೋದೆ. ನಿನ್ನ ಕಾರಣ ನಾನು 20 ವರ್ಷ ನಾನು ಪ್ರತೀಕ್ಷೆ ಮಾಡಿದೆ, ನೀನು ಹುಡುಕುತ್ತಿದ್ದೆ, ಎಲ್ಲೆಲ್ಲ ಹುಡುಕಿ ಬಂದೆ ನಿನ್ನ. ಕೊನೆಯಲ್ಲಿ ಇಲ್ಲೇ ಬರಬೇಕಾಗಿತ್ತು. ನಾನು ನಿನಗೆ 20 ವರ್ಷ ನಾನು ಪ್ರತೀಕ್ಷೆ ಮಾಡಿದೆ, ನನ್ನ ಪರಿಸ್ಥಿತಿ ಏನು ನೀನು ನೋಡಿದ್ದೀಯಾ? ನಿನ್ನೇನು ಹೊರಟು ಹೋದೆ, ನನ್ನ ಎಲ್ಲ ಮಾತು ನೀನು ಕೇಳಲಿಲ್ಲ ಅಂತ ಅವ್ರು ಹೇಳಿದಾಗ ಅವನಿಗೆ ಜ್ಞಾನೋದಯವಾಗ್ತದೆ. ಜ್ಞಾನೋದಯವಾಗಿ ಅವರ ಶರಣಾಗತಿಯಲ್ಲಿ ಹೋಗ್ತಾನೆ. ಶರಣಾಗತಿ ಹೋದಾಗ ಇದೇ ಥರ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತದೆ. ಆತ್ಮಸಾಕ್ಷಾತ್ಕಾರ ಇದು ಏನು? ಅವನಿಗೆ ಕೇಳಿದ ತನ ಒಂದೇ ದಿವಸ ಅರ್ಥ ಮಾಡಿಕೊಳ್ಳಲಿಲ್ಲ. ಅರ್ಥ ಮಾಡ್ಕೊಳ್ಳೋದಕ್ಕೆ ಅವನಿಗೆ ಬೇಕಾಗೋದು 20 ವರ್ಷ ಬೇಕಾದ. 20 ವರ್ಷ ಇಲ್ಲೆಲ್ಲಿ ಓಡಾಡ್ಕೊಂಡು ಬಂದ. ಇದೇ ಪ್ರಕಾರ ಇದಕ್ಕೆ ಅನುಭವ ಬೇಕು. ಏನು ಬೇಕು? ಅನುಭವ ಬೇಕು. ಅನುಭವ ಬೇಕು. ಅನುಭವ ಬೇಕಂದ್ರೆ ಯಾರು ಸಾಕ್ಷಾತ್ಕಾರ ಆಗಿದೆಯೋ, ಆತ್ಮದರ್ಶನವಾಗಿದೆಯೋ, ಆತ್ಮಜ್ಞಾನವಾಗಿದೆಯೋ ಅವರ ಸಾನ್ನಿಧ್ಯದಲ್ಲಿ ನೀವು ನಿವಾಸ ಮಾಡಿದರೆ, ಬೇಗ ಬೇಗ ಮಾಡಿದರೆ, ಇವತ್ತನ್ನು ಕೇಳ್ದಿಲ್ಲ ಇವತ್ತೇ ಆಗೋಗ್ಬಿಡ್ತದೆ, ಯಾವಾಗೂ ಆಗೋದಿಲ್ಲ.
ಎಷ್ಟೆಷ್ಟು ಬೇಗ ನೀವು ಇವತ್ತೇ ಜಪ ಮಾಡೋಣ, ಇವತ್ತೇ ಧ್ಯಾನ ಮಾಡೋಣ, ಇವತ್ತೇ ಸಮಾಧಿ ಆಗೋಗ್ಬಿಡ್ತದೆ, ಇದೆಲ್ಲ ಆಗೋದಿಲ್ಲ. ಮಾಡೋಣ, ಏನು ವಾಸನೆ ಐತಲ್ವಾ, ಇದು ನಿಮ್ಮ ಅಪೇಕ್ಷೆ ಐತಲ್ವ, ನಿಮ್ಮ ಕಾಮನ ವಾಸನ ಇಚ್ಛೆ, ಇದೆಲ್ಲ ನಷ್ಟವಾಗಬೇಕು, ಇದೆಲ್ಲ ನಷ್ಟವಾಗಬೇಕು. ಆಗ ನಿಮಗೆ ನೀವು ಮರ್ತೇ ಹೋಗಬೇಕು. ಯಾವ ರೀತಿ ನಾನು ಯಾವುದನ್ನು ಪಡೆಯೋದಕ್ಕೆ ಪ್ರಯಾಸ ಮಾಡ್ತಿದ್ದೇನೋ ನಿಮಗೆ ಜ್ಞಾಪಕದಿಂದ ತನ್ನಷ್ಟು ತಾನೇ ಮರ್ತು ಹೋಗ್ಬೇಕು. ಆಗ ಇದು ಒಂದು ಆಶ್ಚರ್ಯ ಘಟನೆ ಆಗಿದೆ. ಯಾವ ಜಾಗ ಹೋ, ಏನು ಅವಶ್ಯಕತೆ ಇಲ್ಲ, ನದಿ ತೀರದಲ್ಲೋ, ಪಹಾಡಿದಲ್ಲೋ, ಮನೆಯಲ್ಲಿಯೋ, ನಿನ್ನ ಗುಡಿಸಿನಲ್ಲಿಯೋ, ಬಂಗಲದಲ್ಲಿಯೋ, ನಿನಗೆ ಗೊತ್ತಾಗಲಿಲ್ಲ. ಆಗ ಒಂದು ಆಶ್ಚರ್ಯ ಘಟನೆ, ನಿನ್ನ ಒಳಗಡೆ ಇರುವ ಪ್ರಕಾಶ, ನಿನ್ನ ಒಳಗಡೆ ಇರುವ ದೀಪ, ನಿನ್ನ ಒಳಗಡೆ ಇರುವ ಅಖಂಡ ದೀಪ ಮೊದಲಿಂದನೂ ಬೆಳಗುತ್ತಿದೆ. ನನಗೆ ಗೊತ್ತಿಲ್ಲದ ಕಾರಣ ನಾನು ಬೇರೆ ಕಡೆ ಹುಡುಕುತ್ತಿದ್ದೇನೆ ಅಂತ ನಿನ್ನ ಅನುಭವ ಅದೇ ಕ್ಷಣವಾಗುತ್ತದೆ. ಯಾವಾಗ ನಿನ್ನ ಜ್ಯೋತಿ ದರ್ಶನ ಆದ ನಂತರ ಈ ನಿನ್ನ ಅನುಭವ ಆಗ್ತದೆ. ಆವಾಗ ನೀವು ಓ ಜ್ಯೋತಿಯನ್ನು ನೋಡಿ ಆವಾಗ ಹೇಳಬೇಕು, ಈ ಜ್ಯೋತಿ ನನ್ನೊಳಗಡೆ ಇದೆ, ನಾನೇ ಎಲ್ಲ ಪ್ರಕಾಶ ಮಾಡ್ತಾ ಇದ್ದೇನೆ, ನನ್ನಿಂದಲೇ ಪ್ರಕಾಶ ಆಗ್ತಾ ಇದೆ ಅಂತ ನೀವು ಅನುಭೂತಿ ಮಾಡಬೇಕು. ನಿಮಗೆ ನಿಮ್ಮ ಒಳಗಡೆ ಜ್ಯೋತಿಯನ್ನು ನೀವು ದರ್ಶನ ಮಾಡಿಲ್ಲ, ನಿಮ್ಮ ಪ್ರಕಾಶ ನೀವು ಯಾವತ್ತೂ ನೋಡಿಲ್ಲ, ನಿನ್ನ ಉಜಾಲ ನೀನು ಯಾವತ್ತೂ ನೋಡಿಲ್ಲ ಅಂದರೆ ಹೇಳ್ತಾ ಇದೀಯಾ ಆತ್ಮಸ್ತಬ್ಧತೆ ಎಲ್ಲದರಲ್ಲಿ ನೀವು ವಾಸ ಮಾಡ್ತಾ ಇದ್ದಾನೆ, ಪರಮಾತ್ಮ ಕಣಕಣದಲ್ಲಿದ್ದಾನೆ. ಇದು ಕೇವಲ ಹೇಳುವ ಮಾತಿನ ಚಾಣಕ್ಯವಾಗಿದೆ, ಮಾತಿನ ಚಾತುರ್ಯವಾಗಿದೆ, ಶಾಸ್ತ್ರದ ಕಾಪಿಯಾಗಿದೆ, ವೇದದಲ್ಲಿ ನೀನು ಓದಿದ ನಿನ್ನ ಕಲಾ ಆಗಿದೆ, ವಿದ್ಯಾಭ್ಯಾಸ ಆಗಿದೆ, ಹೊರತು ನಿನ್ನ ಅನುಭವ ಆಗಿಲ್ಲ, ಅನುಭವ ಆಗಿಲ್ಲ. ಓಂ ಶ್ರೀ ಪರಮಾತ್ಮನೇ ನಮಃ.